ನಮಸ್ಕಾರ ವೀಕ್ಷಕರೇ.
Swadesh
so Kumar ಅಂತೇಳಿ ಒಬ್ಬರು ಲೈನಲ್ಲಿದ್ದಾರೆ. ಇವ್ರ ಮನೆಯಲ್ಲಿ ದನ ಕರುಗಳು, ಸಾಕು ಪ್ರಾಣಿಗಳು ಸಾಯ್ತಾ ಇದ್ವು. ಸಾಮಾನ್ಯವಾಗಿ ಗೊತ್ತಿಲ್ಲದಿರೋ ಚೆನ್ನಾಗಿರೋವು ಇಮಿಡಿಯೇಟ್ ಸತ್ತೋಗ್ಬಿಡೋವು ಈ ಥರ. ಸೊ ಇವರು nagaraj ಅವ್ರ ಹತ್ರ ಬಂದು ಪರಿಹಾರ ಪಡೆದವ್ರೆ. ಏನು ಸಮಸ್ಯೆ, ಯಾವ ಥರ ಪರಿಹಾರ ಆಯಿತು ಮಾತಾಡೋಣ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ಯಾವ ಥರ ಸಮಸ್ಯೆ ನಿಮ್ಮ ಮನೇಲಿತ್ತು?
ಇವತ್ತು ತಂದಿದ್ದು ಪ್ರಾಣಿ ನಾಳೆ ಇರ್ತಾ ಇರ್ಲಿಲ್ಲ, ಇಲ್ಲ ಮೇವ್ ಬಿಟ್ಬಿಡೋದು, ಇಲ್ಲ ಅಂದ್ರೆ ಇನ್ನೇನ್ ತರ ಹಾಲಿಲ್ಲ, ಏನು ಇಲ್ಲ.
ಯಾಕೆ ಯಾವ ಇದು ಮನೆಯಲ್ಲಿ ಸಾಕಿರೋ ಪ್ರಾಣಿಗಳು ಮಾತ್ರನಾ ಇಲ್ಲ ಹೊರಗಡೆ ತಂದಿರೋ ಪ್ರಾಣಿಗಳು ಸೇಮ್ ಹಿಂಗೇನಾ?
ಹೊರಗಡೆ ತಂದ್ರು ಹಂಗೆ, ಸಾಕಿದ್ದವು ಹಂಗೆ.
ಹಾಂ ಹಾಂ, ಯಾವೆಲ್ಲ ಪ್ರಾಣಿಗಳು ಸಾಕಿದ್ರಿ?
ಕುರಿ ಅವೆ, ಮೇಕೆ, ಹಸು ಎಲ್ಲ ಅವೆ.
ಹಾಂ ಹಾಂ, ಓಕೆ. ಇದು ಒಂದು ಉದಾಹರಣೆ ಕೊಟ್ಟು ಹೇಳಿ, ಯಾವ ಥರ ನೀವು ತಂದು ಯಾಕೆ ಇದು ಹಿಂಗಾಗ್ತಾ ಇತ್ತು?
ಅದು ಯಾರೋ ನಮ್ ರಿಲೇಷನ್ ಅವ್ರೆ ಹತ್ರದವ್ರೆ ಮಾಡಿಸಿ ತಂದಿ ಉಣಿದ್ರಂತೆ.
ಎಲ್ಲಿ?
ಮನೆ ಇರ್ತವ.
ಮನೆ ಹತ್ರ. ಓಕೆ. ಹ್ಞೂ. ಅಂದರೆ ಇವಾಗ ಅದು ಪ್ರಾಣಿಗಳು ನೀವು ತೊಗೊಂಬಂದಿದ್ದ ಪ್ರಾಣಿಗಳು ಇವತ್ತು ಅಲ್ಲಿ ಹೊರಗಡೆ ನೋಡಿರ್ತೀರಿ, ಅವ್ರು ಚೆನ್ನಾಗಿ ಸಾಕಿರ್ತಾರೆ. ಕರ್ಕೊಂಬಂದ್ಮೇಲೆ ಇದು ಯಾಕೆ ಇಲ್ಲಿ ಬಂದ ತಕ್ಷಣ ಅವತ್ತೇ ಆಗೋದಾ ಇಲ್ಲ ಒನ್ ಡೇ ಆಗೋದಾ, ಯಾವ ಥರ ಒಂದು ಸ್ವಲ್ಪ ಹೇಳಿ, ಅದು ಏನಾಗ್ತಾ ಇತ್ತು?
ಒಂದ್ ದಿವ್ಸಕ್ಕೇನೆ ಅಲ್ಲಿಂದ ತಂದು ನಮ್ ಮನೆ ಕಟ್ಟಾಕಂಡ್ರೆ ಒಂಥರ ವೀಕ್ನೆಸ್ ತರ, ಮಂಕ್ ತರ ಆಗ್ಬಿಡವು.
ಹ್ಞೂ ಹ್ಞೂ. ಯಾವುದಾದ್ರೂ ಆಗಿದೆಯಾ ಆ ಥರ?
ಇಲ್ಲ ಹಾಲ್ ಕೊಟ್.
ಯಾವುದು?
ಹಸು.
ಹ್ಞೂ, ಹೇಳಿ, ಅದು ಯಾವಾಗ ತಂದಿದ್ರಿ?
ಹೋದ್ ಸತಿ ಜನವರಿಲ್ ತಂದಿದ್ದ ಹಸು, ಸಂಕ್ರಾಂತಿ ಹಬ್ಬ ಆಗಿ ತಂದಿದ್ದ ಹಸು.
ಹಾಂ. ಹ್ಞೂ.
ಅದು ಇವತ್ತು ತಂದಿದ್ದು ಚೆನ್ನಾಗಿತ್ತು. 1 ಲಕ್ಷ ಕೊಟ್ಟು ತಂದಿದ್ದ ಹಸ.
ಓಕೆ. ಹಾಂ.
ಒಂದ್ ವಾರಕ್ಕೂ ಇಲ್ಲ ನಮ್ ಮನೆಗ್ ತಂದಿದ್ದ ದಿವಸ ಅಲ್ಲಿ ಚೆನ್ನಾಗೆ ಮೇಯ್ತಿತ್ತು, ಎಲ್ಲ ಮಾಡ್ತು.
ಹ್ಞೂ ಹ್ಞೂ
ಇಲ್ಲಿ ನಮ್ ಮನೆಗ್ ಬಂದು ಕಟ್ಟಾಕಿದ್ದು ಆ ತಾರೀಕೆ ಮೇವ್ ಇಕ್ಕಿದ್ರು ತಿಂತಿರ್ಲಿಲ್ಲ, ನೀರ್ ಇಕ್ಕಿದ್ರು ಕುಡಿತಿರ್ಲಿಲ್ಲ.
ಹ್ಞೂ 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 ಹ್ಞೂ
ಈ ತರ ಎಲ್ಲ ಆಗದು. ಇಲ್ಲಿಗ್ ಬಂದ್ಮೇಲೆ ಒಂಚೂರು ಏನು ಅವೇನ್ ತೊಂದ್ರೆ ಏನ್ ಕಾಣ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ. ನೀವು ವ್ಯವಸಾಯ ಮಾಡ್ತೀರಾ?
ಇಲ್ಲ ತೀರಾ ಹಾ
ರೈತರ ನೀವು?
ಹಾ.
ಓಕೆ. ಎಷ್ಟು ದನ ಕರು ಮೇಯಿಸ್ತಾ ಇದ್ದೀರಾ?
ನಮ್ಮ ಕುರಿ ಒಂದ್ 35 ಕುರಿ ಅವೆ, ಒಂದ್ 5 ಹಸ ಅವೆ.
ಹ್ಞೂ ಹ್ಞೂ ಹ್ಞೂ
ಒಂದ್ 2 ಎಕರೆ ಹೊಲ ಮಾಡಿದೀವಿ, ಎಲ್ಲ ಮಾಡ್ತೀವಿ.
ಹ್ಞೂ. ಓಕೆ ಓಕೆ, ಕುರಿಗಳೇ ಜಾಸ್ತಿ ನಿಮ್ಮವು?
ಹಾ, ಕುರಿ.
ಹ್ಞೂ ಹ್ಞೂ ಹ್ಞೂ. ಅಂದರೆ ಈಗ ಮನೆಯಲ್ಲಿ ಹುಟ್ಟಿದ್ದು ಹಸು ಆಗ್ಬೋದು, ಕುರಿ, ಇನ್ನೇನಾದರೂ ಕೋಳಿ ಈ ಥರದ್ದು, ಅವು ಕೂಡ ಈ ಥರ ಡ್ಯಾಮೇಜ್ ಆಗ್ತಾ ಇದ್ವಾ?
ಹಾ, ಅವು ಡ್ಯಾಮೇಜ್ ಆಗವು. ಅವ್ ಕರುಗಳು ನಮ್ ಮನೆಗ್ ಹುಟ್ಟಿದ್ದವು ಒಂದ್ ತಿಂಗಳು 2 ತಿಂಗಳು ತೀರಾ ಮೂಳೆ ಆಗ್ಬಿಡವು, ಹಂಗೆ ಸತ್ತಾಕ್ಬಿಡವು ಜಳ್ ಸುಡ್ಸ್ಕೊಂಡು.
ಹ್ಞೂ ಹ್ಞೂ. ಆಸ್ಪತ್ರೆಯಲ್ಲಿ ಡಾಕ್ಟ್ರಿಗೆ ತೋರಿಸ್ತಾ ಇರಲಿಲ್ವಾ?
ಹಾ, ತೋರ್ಸಿವ ಡಾಕ್ಟರ್ಗೆ.
ಹಾಂ, ಅವರು ಮೆಡಿಸಿನ್ ಕೊಟ್ಟರೆ ಸರಿ ಹೋಗ್ಬೇಕಿತ್ತಲ್ವಾ?
ಹ್ಮ್ ಹ್ಮ್.
ಸರಿ ಹೋಗ್ತಾ ಇರಲಿಲ್ಲ.
ಹಾ ಹಾ.
ಹ್ಞೂ ಹ್ಞೂ ತೋರಿಸಿದ್ರಿ ನೀವು, ಬಟ್ ಅಲ್ಲಿ ಸರಿ ಆಗಿಲ್ಲ.
ಹ್ಮ್ ಹ್ಮ್.
ಹ್ಞೂ ಓಕೆ. nagaraj ಅವ್ರ ಹತ್ರ ಬಂದಾದಮೇಲೆ ಅವ್ರೇನು ಹೇಳಿದ್ರು? ಯಾವ ಥರ ಈಗ ಮನೆ ಕಡೆ ವಾತಾವರಣ ಏನಾಗೈತೆ? ಬರೀ ಹಸುಗಳಿಗೆ ಮಾತ್ರ, ಮನುಷ್ಯರಿಗೇನು ಎಫೆಕ್ಟ್ ಆಗಿರಲಿಲ್ವಾ?
ಮನ್ಸರು ಕಾಯಿಲೆ ಇರುವ ಅಷ್ಟೇ, ಅದ್ ಬಿಟ್ರೆ ಇನ್ನೇನು ಎಫೆಕ್ಟ್ ಇಲ್ಲ.
ಹಾಂ ಹಾಂ. ಆರೋಗ್ಯ ತಪ್ಪೋದು ಮನುಷ್ಯರಿಗೂ.
ಹಾ.
ಹ್ಞೂ ಓಕೆ, ಈಗೆಲ್ಲ ಚೆನ್ನಾಗಿದೆ.
ಹಾ, ಪರವಾಗಿಲ್ಲ, ಇಲ್ಲಿ nagaraj ಸರ್ ಹತ್ರ ಹೋದ್ಮೇಲೆ ಪರವಾಗಿಲ್ಲ.
ಹಸು ಕರು ಎಲ್ಲ ಚೆನ್ನಾಗಿ ಈಗ ಆರಾಮಿದ್ದಾವೆ.
ಹಾಲು ಕೊಡ್ತಾನೆ, ಮೇವು ತಿನ್ನುತ್ತೆ, ಚೆನ್ನಾಗು ಇದೈತಿ.
ಎಷ್ಟು ದಿವಸ ಆಯಿತು ಇಲ್ಲಿ ಹೋಗಿ ಬಂದು?
ಇಲ್ಲಿ ಹೋಗ್ ಬಂದು 3 ತಿಂಗಳಾಯ್ತು.
3 ತಿಂಗಳಿಂದ ಈ ಥರ ಸಮಸ್ಯೆ ಇಲ್ಲ?
ಇಲ್ಲ.
ಓಕೆ. ಮನೆಯಲ್ಲಿ ಅಷ್ಟರಲ್ಲಿ ಏನಾದರೂ ಹೊಸ ಕುರಿನೋ ಇನ್ನೊಂದು ಕರು ಹಾಕಿ, ಇಲ್ಲ ಮರಿ ಹಾಕಿ, ಇಲ್ಲ ಹೊಸದಾಗಿ ಏನೋ ತಂದು ನೋಡಿದ್ದೀರಾ, ಚೆಕ್ ಮಾಡಿದ್ದೀರಾ?
ಹಾ, ಚೆಕ್ ಮಾಡಿದೀವಿ.
ಹಾಂ, ಮತ್ತು ಆ ಥರ ಏನೂ ಆಗಿಲ್ಲ?
ಹಾ ಹಾ.
ಓಕೆ, ಸೊ ಒಳ್ಳೇದಾಗಲಿ. ಎಲ್ಲೋ ಇವಾಗ ಹೊರಗಡೆ ಕುರಿ ಏನೋ ಮೇಯ್ಸಂಗಿದ್ದೀರಾ, ಒಂದು ಕುರಿಗಳೇನೋ ಅರ್ಚೋದು ಕೇಳಿಸ್ತಾ ಇದೆ.
ಹಾ.
ಎಲ್ಲಾದರೂ ಮೇಯಿಸ್ತಾ ಇದ್ದೀರಾ?
ಹೊಲ್ತ ಮೇಯಿಸ್ತಾ ಇದ್ವಿ.
ಓಕೆ, ಮೇಯಿಸಿ, ಒಳ್ಳೇದಾಗಲಿ. ಹಾಂ, ಓಕೆ.
ಸರಿ.
ಯಾವ ಥರದ್ದು ತೊಂದರೆ ಇವ್ರಿಗಾಗಿತ್ತು? ಇವರೇನು ಹಾಂ.
ರಿಲೇಷನ್ ಅವರೇ ಯಾರೋ ಪಾಪ 1 ಲಕ್ಷ 2 ಲಕ್ಷ ಈ ಥರ ಕೊಟ್ಟು ಹಸುಗಳು, ಒಳ್ಳೊಳ್ಳೆ ಹಸುಗಳು, ಒಳ್ಳೆ ಬ್ರ್ಯಾಂಡ್ ಇರೋ ತಗೊಂಬಂದು ಸಾಕ್ತಿರೋರು. ಮೇಕೆ ಆಗಲಿ ಕುರಿಗಳಾಗಲಿ. ಇವರು ಮಾತಾಡೋದೇ ಒಂದು ಥರಪ ಇದ್ರಾಗೆ ಮಾತಾಡೋದು, ವಾಯ್ಸ್ ಹಂಗೆ ಇರೋದು.
ವಾಯ್ಸ್ ಹಂಗೆ ಇದೆ.
ಅವ್ನು ಎಲ್ಲೆಲ್ಲ ತೋರಿಸ್ಬಿಡೋನು ಪಾಪ. ನಾನು ಇಲ್ಲೇನೋ ಪರೀಕ್ಷೆ ಮಾಡೋಕೆ ಬಂದಿರೋದು ಏನು ಒಂಥರ ಏನೋ ಮತ್ತು ನಾನು ಯಾರೋ ಮಾತಾಡ್ತಾರೆ ಯಾರೋ ಮಾತಾಡೋ ಪಾಪ ಅದ್ರ ಬಗ್ಗೆ ಮಾತಾಡ ನಾನು ಅಂದ್ಕೊಂಡು ನಾನು ಸುಮ್ಮನೆ ಆಗ್ಬಿಟ್ಟೆ. ನಾನು ಹೇಳಿ ಟೈಮ್ ಬರಲ್ಲ, ಬರೋದು ತಿರುಗಿ ವಾಪಸ್ಸೋದು, ಬರೋದು ವಾಪಸ್ಸೋದು, ಇಲ್ಲ ಬರೋ ಟೈಮ್ ಅವ್ನ ಗಾಡಿ ಏನೋ ಕೆಟ್ಟೋಗೋದು, ಆ ಥರ ಆಗೋದು. ನಾನು ಇಟ್ಕೊಂಡು ಹೇಳಿದೆ, ಯಾಕೆ ಈ ಥರ ಆಟ ಆಡ್ತಾಯಿದ್ದೆ, ನನಗೆ ಯಾಕೆ ಬಂದು ತೊಂದರೆ ಕೊಡ್ತಾಯಿದ್ದೆ? ಇಲ್ಲ ಸ್ವಾಮಿ, ನಮ್ಗೆ ಹಿಂಗೆ ಆಗ್ಬಿಡೈತೆ, ಸುಮಾರು ಎಲ್ಲ ಕಡೆ ನೋಡ್ಕೊಂಡು ಬಂದುಬಿಟ್ಟಿದ್ರಿ, ಇವಾಗ ನಿಮ್ಮ ಹತ್ರ ನಿಮ್ಮನ್ನು ಇದು ಲಾಸ್ಟ್ ಫೈನಲ್ ನೋಡೋಕೆ ಬರ್ತಾ ಇರೋದು, ಮೂಗುಜೀವಿಗಳೆಲ್ಲ ಸತ್ತೋಗ್ತೈತೆ, ಹಸುಗಳಾಗಲಿ ಕುರಿ ಆಗಲಿ ಎಲ್ಲ ಸತ್ತೋಗ್ತಾನೈತೆ, ಏನು ಮಾಡೋದು ಅಂತ ಕಣ್ಣಲ್ಲಿ ನೀರು ಹಾಕೊಂಡು. ಆಯ್ತು, ಒಂದು ಟೈಮ್ ನಾನು ಹೇಳಿದ ಟೈಮ್ ನೀನು ಬಾ, ನೀನು ಏನೇ ಕೆಲಸ ಇರಲಿ ಮುಗ್ಕೊಂಡು ನೀನು ಬಾ ಒಂದು ಟೈಮು ಅಂತ. ಸರಿ ಆಯಿತು ಅಂತ ಹೇಳ್ಬಿಟ್ಟು ಬಂದ ಫಸ್ಟ್ ಒಂದು ಟೈಮು. ತಿರ್ಗಿ ಆಯಿತು, ಇನ್ನೊಂದು ಟೈಮ್ ಬಾ, ಕ್ಲೀನಾಗಿ ಸ್ನಾನ ಗೀನ ಮಾಡ್ಕೊಂಬಾ, ನಾನು ಏನಿದ್ರು ಕಟ್ಟಿಗಿಟ್ಟೆಲ್ಲ ಹೊಡ್ಕೊಡ್ತೀನಿ ಅಂತ. ಮನೆ ಅವ್ರಿಗೆಲ್ಲ ಕಟ್ಟಿಗಿಟ್ಟೆಲ್ಲ ಹೊಡೆದು ಮನೆಗೆ ನಾವು ಒಂದಷ್ಟು ಬಂದು ಒಂದು ಇದೆಲ್ಲ ಮಾಡಿಕೊಟ್ಟೆ, ಕುಡಿಕೆ ಒಂದು ಮಾಡಿಕೊಟ್ಟೆ. ಹೋಗಿ ನಿನ್ನ ಇದರಲ್ಲಿ ಕಟ್ಟು, ಎಲ್ಲ ಹಸುಗಳೆಲ್ಲ ಕಟ್ಟಾಕ್ತೀಯ, ನೀರೆಲ್ಲ ಮನ್ಸ್ಕೊಟ್ಟೆ. ನೀರೆಲ್ಲ ಮನ್ಸ್ಕೊಟ್ಟಾದ್ಮೇಲೆ ಅವತ್ತಿಂದ 3 ತಿಂಗಳು 4 ತಿಂಗಳು ಹತ್ರ ಹತ್ರ ನಡೀತಿದೆ. ಇದುವರೆಗೂ ಏನೂ ತೊಂದರೆ ಇಲ್ಲ, ಆರಾಮಾಗಿದ್ದಾನೆ.
ಅವ್ರು ಹೇಳಿದ್ರು ಅವ್ರದ್ದು ಮನೆ ಹತ್ರನೂ ಏನೋ ಒಂದು ಮಾಡಿಸಿ ಯಾರೋ ಇಟ್ಬಿಟ್ಟಿದ್ದಾರೆ ಅಂತ.
ಮಾಡಿಬಿಟ್ಟಿದ್ರು ಅದು ನಾವು ಇಲ್ಲಿಂದ ನೀರು ಹೋಯ್ತಾ ಇತ್ತಲ್ಲ, ಅದಕ್ಕೆ ಅನ್ನೋದೊಂದು ಪವರ್ ಕೊಟ್ಟು ಕಳ್ಸಿರ್ತೀರಿ. ಈ ನೀರು ಫುಲ್ ಸುತ್ತು ಹಾಕಿರೋ ಅದು ದಿಕ್ಬಂಧನ ಕಟ್ಬಿಡ್ತೈತೆ ಅದು. ಅವ್ರೇನೋ ಹೇಳ್ತಾರೆ, ಒಂದು ಏನಾನ ಚೌಡಿ ಥರ prayoga ಮಾಡಿ ಕಳ್ಸಿರೋದು ಅದನ್ನು.
ಅದನ್ನು ಏನನ್ನ ತರಲಿ, ಇವತ್ತು ತಗೊಂಡ್ರೆ ನಾಳೆ ನಾಳಿದಿರಲ್ಲ ಅಂತ. ಅದಕ್ಕೆ ನಾವು ಇಲ್ಲಿಂದ ಅವ್ರ ತಾಯ್ತೆ ಅವನಿಗೂ ತಾಯಿ ಕಟ್ಟು ಗಿಟ್ಟೆಲ್ಲ ಹೊಡೆದು ತಾಯ್ತೆ ಕೊಟ್ಟಿದ್ದೀನಿ, ಫುಲ್ ಅಲ್ಲಿಗೂ ಬಂದೋಬಸ್ತ್ ಮಾಡಿದ್ದೀನಿ. ಅವಾಗ ಅದು ಕಟ್ಟಿದಾದ್ಮೇಲೆ ಈ ಕಡೆ ಯಾವುದು ಬರಲ್ಲಲ್ಲ. ಅದಕ್ಕೆ ಇವಾಗ ಪರವಾಗಿಲ್ಲ, ಆರಾಮಾಗಿದ್ದೀನಿ, ಪರವಾಗಿಲ್ಲ ಸ್ವಾಮಿ ಇವಾಗ.
ಬಟ್ ಇದರಿಂದ ಏನು ಲಾಭ? ಯಾಕೆಂದ್ರೆ ಈಗ ಒಂದು ಮೂಗ್ ಜೀವ ಬಂದು ಸತ್ತೋಯ್ತು ಅಂದ್ರೆ
ಏನು ತೊಂದರೆ ಅಂದರೆ ಇವಾಗ ಇವ್ರಿಗೆ ಮಾಡ್ತಾ ಇರೋದು, ಇವ್ನು ಸ್ವಲ್ಪ ಚೆನ್ನಾಗಿದ್ದಾರೆ, ಸ್ವಲ್ಪ ಹಸುಗಳು ಹಾಲು ಗೀಲೆಲ್ಲ ಚೆನ್ನಾಗಿ ಹಾಕ್ತಾರೆ. ಇವನಲ್ಲಿ ಚೆನ್ನಾಗಿಲ್ಲ ಆಗ್ಬಿಡ್ತಾನೆ. ಯಾವುದೋ ಒಂದು ಕಾಡಲ್ಲಿ ಒಂದು ದೇವಸ್ಥಾನ ಇದಂತೆ ಚೌಡೇಶ್ವರಿದು, ಅವಾಗ ಹೋಗಿ ಪೂಜೆ ಮಾಡ್ತಾ ಇದ್ದಂತೆ.
ಓಕೆ, ಇದ್ನು.
ಹಾಂ, ಪೂಜೆ ಮಾಡೋ ಟೈಮ್ ಅಲ್ಲೂ ಹೋಗಕ್ಕೆ ಮನ್ಸಾಗ್ತಾ ಇಲ್ಲ, ಅಲ್ಲೂ ಹೋಗೋಕ್ಕಾಗ್ತಾ ಇಲ್ಲ. ಇಲ್ಲಿ ನೋಡಿದ್ರೆ ತೊಂದರೆ ಮೇಲೆ ತೊಂದರೆ. ಇದು ಇವ್ರಿಗೆ ಆಗೋದನ್ನ ಮನೇಲಿರೋ ಪ್ರಾಣಿಗಳಿಗೆ ತೊಂದರೆ ಆಗ್ತೈತೆ ಅಷ್ಟೇ. ಅದು ಪ್ರಾಣಿಗಳ ಮೇಲೆ ಮಾಡ್ತಾ ಇಲ್ಲ ಅವ್ರ prayoga, ಇವ್ರ ಮೇಲೆ ಮಾಡ್ತಾ ಇರೋದಕ್ಕೆ. ಇವಾಗ ನಾವು ಮನೇಲಿ ಮೀನು ಸಾಕಿರ್ಲಿ, ಇಲ್ಲ ನಾಯಿ ಏನಾನ ಬೇಕು ಏನೇನ ಸಾಕಿರ್ಲಿ, ಏಕ್ದಮ್ ನಮಗೆ ಬೀಳಲ್ಲ ಅದು ಏಟು. ನಮ್ಮ ಮನೇಲಿರೋ ಪ್ರಾಣಿಗಳಿಗೆ ಅದು ಹೋಗ್ಬಿಡ್ತೈತೆ ಅದು.
ಅಂದರೆ ಈಗ ಮನುಷ್ಯನ ಮೇಲೆ ಆಗಿದ್ದ ಎಫೆಕ್ಟು ಆ ಪ್ರಾಣಿಗಳಿಗೆ ಶಿಫ್ಟ್ ಆಗುತ್ತೆ.
ಮನೇಲಿ ನಾವು ಏನು ಸಾಕಿರ್ತೀರೋ ಆ ಇದಕ್ಕೆ ಮೇಲೆ ಹೋಗ್ಬಿಡ್ತೈತೆ ಅದು. ಅದೇನು ಇಲ್ಲ ಅಂದ್ರೆ ಅದು ನಮ್ಮ ಮೇಲೆ ಎಫೆಕ್ಟ್ ಆಗುತ್ತೆ.
ಅಂದರೆ ಇಲ್ಲಿ ಮನುಷ್ಯನ್ ತಗೊಳ್ಳೋದ್ರ ಬದಲು ಅದ್ರ ಜೊತೆನಲ್ಲಿ ಯಾರನ್ನೋ ಒಂದು ಪ್ರಾಣಿನ ತೊಗೊಂಡು ಹೋಗ್ತಾ ಇದೆ ಅಂತ.
ಅದು ತಗೊಂತೈತೆ ಅದು, ತಗೊಂತೈತೆ ಅದು.
ಓಕೆ ಓಕೆ, ಅಂದರೆ ಇಲ್ಲಿ
ನಮ್ಗೆ ಏಕ್ದಮ್ ಇದಾಗಲ್ಲ. ಯಾಕಂದ್ರೆ ಅದು ನಮ್ಮ ಸಾಕಿರ್ತೈತೆ, ದೇವ್ರ ಹತ್ರ ಅದು ಕೇಳ್ಕೊಂತೈತೆ, ಯಾಕೆ ನನ್ನ ಇದಕ್ಕೆ ಇವರು ನನ್ನ ಮನೆಯವ್ರಿಗೆ ಯಾಕೆ ಇದು ಮಾಡ್ತಾ ಇದೀಯ ಅಂತ.
ಹ್ಞೂ ಹ್ಞೂ
ಯಾಕಂದ್ರೆ ಒಂದು ಟೈಮ್ ಊಟ ಹಾಕಿರ್ತಾರಲ್ಲ, ಇವಾಗ ಕೆಲವ್ರು ಮನೇಲಿ ಮೀನೆಲ್ಲ ಸಾಕಿರ್ತಾರೆ, ಇದಕ್ಕೆ ನಾವು ಮೀನಿನ ಸುತ್ತೋಗ್ತಾನೇ ಇರ್ತೇವೆ.
ಹ್ಞೂ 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 ಹ್ಞೂ
ಇವ್ರ ಮನೆ ಮೇಲೆ prayoga ಹಾಕೋದು ಅದಕ್ಕೆ ಹೋಗಿ ಎಳೀತೈತೆ ಅದು.
ಹ್ಞೂ ಹ್ಞೂ ಹ್ಞೂ
ಆ ಥರ ಏನೋ ಪ್ರಾಣಿ ಇದ್ದರೆ ಅದಕ್ಕೆ ಹೋಗ್ಬಿಡ್ತೈತೆ ಅದು.
ಓಕೆ, ಸೊ ಹಾಗಾಗಿ ಈಗ ಪ್ರಾಣಿಗಳ ಮನೆಗಳಲ್ಲಿ ಯಾರ ಮನೆಗಳನ್ನಾದರೂ ಅಚಾನಕ್ಕಾಗಿ ಪ್ರಾಣಿಗಳು ಸಾಯ್ತಾ ಇದ್ದಾವೆ ಅಂದರೆ ಸೊ ಅದು ಅಲ್ಲಿ ಸ್ವಲ್ಪ ಎಚ್ಚರಿಕೆ ತಗೋಬೇಕಾಗುತ್ತೆ.
ಇದೇನೋ ನಾವು ಮಾಡಿದ್ರೆ ಮಾತ್ರನೇ ತೊಂದರೆ ಆಗೋದು ಅದು. ಹೌದು ಹೌದು,
ಸೊ ವೀಕ್ಷಕರೇ, ಇದು ಯಾಕಂದರೆ ಒಂದು ರಿಯಲ್ ಸ್ಟೋರಿ, ಅವ್ರ ಅನುಭವ ಅವ್ರು ಹೇಳಿದ್ರು. 1 ಲಕ್ಷ ಕೊಟ್ಟು ತಂದಿರೋ ಹಸು ಒಂದು ವಾರಕ್ಕೆ ಹೋಗ್ಬಿಡುತ್ತೆ, ಅಷ್ಟು ಚೆನ್ನಾಗಿರೋ ಹಸುಗಳು ಇಲ್ಲಿ ಬಂದರೆ ಊಟ ಬಿಟ್ಬಿಡ್ತದೆ. ಅಂದರೆ ಪ್ರಾಣಿಗಳು ಮನೆಯಲ್ಲಿ ಹುಟ್ಟಿದ್ದು ಪ್ರಾಣಿಗಳು ಕೂಡ ಸತ್ತೋಗ್ಬಿಡ್ತಾಯಿದ್ವು. ಸೊ ಇವೆಲ್ಲನೂ ಅವ್ರಿಗೆ ತುಂಬಾ ಡ್ಯಾಮೇಜ್ ಮಾಡಿಕೊಟ್ಟಿತ್ತು. ಬಟ್ ಈಗ nagaraj ಅವ್ರ ಕಡೆ ಹೋಗಿ ಆದಮೇಲೆ ಈಗ 3 ತಿಂಗಳಲ್ಲಿ ಅವರು ಮತ್ತೆ ಪರೀಕ್ಷೆಗಳು ಮಾಡಿದ್ದಾರೆ. ಸೊ ಅದರಲ್ಲೇನು ತೊಂದರೆ ಆಗಿಲ್ಲ, ಚೆನ್ನಾಗಿದೆ ಅಂತ ಹೇಳ್ತಾವ್ರೆ. ಸೊ ಈ ಒಂದು ವಿಚಾರನ ನಾವು ಗಮನಿಸಿದ್ರೆ ಯಾವುದಾದ್ರೂ ಪ್ರಾಣಿಗಳು ಮನೆಯಲ್ಲಿ ಆರೋಗ್ಯವಾಗಿರೋ ಪ್ರಾಣಿಗಳು ಸಾಯ್ತಾ ಇದ್ದಾವೆ ಅಂದಾಗ ಒಂದು ಸ್ವಲ್ಪ ಎಚ್ಚರಿಕೆ ತೊಗೋಬೇಕಾಗುತ್ತೆ. ಅಲ್ಲೇನೋ ಸಮಸ್ಯೆ ಇದೆ ಅಂತ ನಾವು ಗುರುತು ಹಿಡಿದು ಸೊ ಅದಕ್ಕೊಂದು ಪರಿಹಾರ ಮಾಡಿಕೊಂಡ್ರೆ ಸೇಫ್ಟಿ. ಸೊ ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ nagaraj ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.
ಸರಿ.